ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ದಿನ ಹೇಗೆ ಹೋಗುತ್ತೆ ಎಲ್ಲದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಪ್ಪ ಅಂತಂದರೆ ಮುಂದೆ ಹೇಳ್ತೀನಿ ಬನ್ನಿ. ಸದ್ಯಕ್ಕೆ ಬೆಳಗಿನ ಜಾವ ನಾವು ಹೊರಟಿದ್ದು ಒಂದು 2 ಇಲ್ಲ ಸಾರಿ 3 ಗಂಟೆ ಹಂಗೆ ಹೊರಟ್ವಿ. ನಾನು ಸ್ವಲ್ಪ ಕಾರ್ ಹತ್ತುತ್ತಿದ್ದಂಗೆ ನಿದ್ದೆ ಮಾಡಿಬಿಟ್ಟೆ. ಹಂಗಾಗಿ ಬೆಳಗ್ಗೆ ಹೊರಟಿದ್ದು ಅದು ಎಲ್ಲ ವೀಡಿಯೋ ಎಲ್ಲ ಮಾಡ್ಕೊಳ್ಳೋವಷ್ಟು ನನಗೆ ಮೂಡಿರಲಿಲ್ಲ. ಸೊ ನನಗೆ ಸ್ವಲ್ಪ ಸುಸ್ತಾದಂಗೆ ಆಯಿತು, ನಾನು ಮಲ್ಕೊಂಬಿಟ್ಟೆ. ಆಮೇಲೆ ಸ್ವಲ್ಪ ಬೆಳಕಾದಂಗೆ ಆಯ್ತಲ್ಲ, ಆವಾಗ ಎದ್ದು ವೀಡಿಯೋನ ಮಾಡ್ಕೊಳ್ತಾ ಇದ್ದೆ. ತಿಂಡಿ ಎಲ್ಲ ಮುಂದೆ ಮಾಡಿದ್ರೆ ಆಗುತ್ತೆ ಅಂತ ಅಂದ್ಕೊಂಡು ಹೊರಟ್ವಿ. ನಾವು ತುಂಬ ದೂರ ಹೋದ್ರೂ ಒಂದು ಟೀ ಶಾಪು ಅಥವಾ ಕಾಫಿ ಶಾಪ್ ಏನೂ ಇರಲಿಲ್ಲ. ಸೊ ಹೊರಗಡೆ ಹೋಗ್ತಾ ಇದ್ದಾಗ, ಹಿಂಗೇನಾದರೂ ಟ್ರಾವೆಲ್ ಮಾಡ್ತಾ ಇದ್ದಾಗ ಕಾಫಿ ಕುಡಿಬೇಕು, ಟೀ ಕುಡಿಬೇಕು, ಎಲ್ಲಾದರೂ ನಿಲ್ಲಿಸ್ಬೇಕು, ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಿರುತ್ತೆ. ಬಟ್ ಯಾಕೋ ನಮಗೆ ಏನೂ ಶಾಪು ಸಿಗಲಿಲ್ಲ. ಅಂತಂದರೆ ಅರ್ಲಿ ಮಾರ್ನಿಂಗ್ ಅಲ್ವಾ, ಹಾಗಾಗಿ ಯಾವುದೂ ಓಪನ್ ಇರಲಿಲ್ಲ. ಸೊ ಹಾಗೆ ಹೋಗ್ತಾ ಇದ್ವಿ, ಇನ್ನೂ ಸ್ವಲ್ಪ ಹೊತ್ತು ಬೆಳಕಾಗಲಿ, ಆಮೇಲೆ ಏನಾದರೂ ಓಪನ್ ಇರುತ್ತೇನೋ ನೋಡೋಣ ಅಂತ.
47. ಇನ್ನೊಂದು ಅರ್ಧ ಒನ್ ಅವರ್, ಇನ್ನೊಂದು ಅವರ್.
Tea break, tea break, coffee ಕುಡಿವಂತ ಬಾ.
ಸೂಪರ್ ಬರಕ್ಕೆ ಇದು ಕೊಡು, ಶುಗರ್ಲೆಸ್ ಕೊಡಿಸ್ತೀನಿ ಬಾ.
ಬಾರಮ್ಮ.
ಬೇರೆ ಕೊಡಿಸ್ತೀನಿ ಬರಕ್ಕೆ.
ಸಿಟಿ ಶುರುವಾಗ್ತಿದ್ದಂಗೆ ಈ ಗೊಂಬೆಗಳಂತೂ ಹೆಂಗಿದ್ದು ಅಂದರೆ ರೋಡಲ್ಲಿ ಒಂದೊಂದು ಸ್ವಲ್ಪ ದೂರ ಸ್ವಲ್ಪ ದೂರಕ್ಕೆ ಗೊಂಬೆಗಳಿದ್ದು. ಬಟ್ ಎಲ್ಲ ಅಂಗಡಿನೂ ಕ್ಲೋಸ್ ಆಗಿತ್ತು. ನನಗೆ ಆ ಗೊಂಬೆ ನೋಡ್ತಿದ್ದಂಗೆ ಓ ಇಲ್ಲೊಂದು ಟೀ ಅಂಗಡಿ ಇದೆ, ಇಲ್ಲೊಂದು ಟೀ ಅಂಗಡಿ ಇದೆ ಅಂದ್ಕೊಂಡು ಬಂದೆ. ಬಟ್ ಯಾರೂ ಅಷ್ಟು ಬೇಗ ತೆಗ್ದಿರಲಿಲ್ಲ. ಇಲ್ಲಿ ಯಾವುದೋ ಒಂದು ಮಲೆನಾಡು ಕಾಫಿನ ಮಲೆನಾಡು ಟೀನೋ ಏನೋ ಒಂದಿತ್ತು, ಅದು ತೆಗ್ದಿತ್ತು. ಸೊ ಅಲ್ಲಿಗೆ ಹೋಗಿ ಟೀ ಎಲ್ಲ ಕುಡ್ಕೊಂಡು ಸ್ವಲ್ಪ ಹೊತ್ತು ಅಲ್ಲಿ ಮಾತಾಡಿಕೊಂಡು, ರಸ್ಕೆಲ್ಲ ತಿಂದ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿಕೊಂಡು ಮತ್ತೆ ನಮ್ಮ ಜರ್ನಿನ ಶುರು ಮಾಡಿದ್ವಿ. ಅಲ್ಲ, ನಮ್ಮ ಅಮ್ಮಂಗೆ ಬ್ಲ್ಯಾಕ್ ಟೀ ಅಂತೂ ಬ್ಲ್ಯಾಕ್ ಟೀ ಮಾಡಿಕೊಟ್ರೆ ಚೆನ್ನಾಗಿಲ್ಲ ಚೆಲ್ಲು ಅಂತೈತಲ್ಲ ನಮ್ಮ ದೊಡ್ಡಮ್ಮ, ನಮ್ಮ ಅಮ್ಮ. ಕುಡಿಯಮ್ಮ, ಏನೂ ಇಲ್ಲ, ಯಾಕೆ ಏನಾಯ್ತು ಹೇಳು.
ಚೆನ್ನಾಗಿಲ್ಲ.
ಚೆನ್ನಾಗಿಲ್ವಂತೆ. ಈಗ ವೇಸ್ಟ್ ಮಾಡೋಣ ಚೆಲ್ಲು.
ಏನು 10 ರೂಪಾಯಿ
ಬ್ಯಾಡ್ವಂತ.
ಕುಡಿಲಿಲ್ವಾ?
ಬೇಡ ಬೇಡ ಅಂದ್ರೆ ಹೇಳ್ತೀನಿ.
ಅಲ್ಲ, ಈ
ತಗೊಂಡಿರೋ ತಪ್ಪಿಗೆ ಚೆಲ್ಲಕ್ಕಾಗುತ್ತಾ? ನಾನೇ ಕುಡಿತೀನಿ ತಾ. ನೀನೊಂದು ಸ್ವಲ್ಪ ಕುಡಿ, ನಾನೊಂದು ಚೂರು ಕುಡಿತೀನಿ. ಚೆನ್ನಾಗಿಲ್ವಂತ.
ಯೂಸ್ ಅಂಡ್ ಥ್ರೋ.
ಕೊಡು ಬಾವುಗೆ.
ನಮ್ಮ ಮನೆದ್ ಬೇಡ. ಯಾಕೆ ಒಬ್ಬರು ಅಷ್ಟೊತ್ತಿಗೆ ಶುಗರ್ ಜಾಸ್ತಿ ಮಾಡಕ್ಕ?
ಇನ್ನೊಂದು ಗ್ಲಾಸ್ ತಳ.
ತಾಳೆ, ಚೆನ್ನಾಗೈತೆ. ನೀನೊಂಚೂರು ಕುಡ್ದು ನನಗೊಂಚೂರು ಕೊಡ.
ಬೇಡ, ನಾವೇ ಕುಡಿತೀವಿ.
ಏಕೆ?
ಯಾರು?
ಟೀ ಎಲ್ಲ ಕುಡ್ದು ಆಯ್ತು.
ಬಿದ್ದಿದ್ದೆ.
ಇವಾಗ ಹೊರಟ್ವಿ.
ಮ್ಯಾಕಿದ್ರೆ ಕಾಣ್ತೈತೆ ನನಗೆ.
ನೆಕ್ಸ್ಟು ತಿಂಡಿ ಬ್ರೇಕು. ನಾವು ಮಾತ್ರ ಮೂರು ಜನ ಕಾಫಿ ಕುಡ್ದು, ನಮ್ಮ ಅಮ್ಮ ಕುಡಿಲಿಲ್ಲ, ಟೀ ಚೆನ್ನಾಗಿಲ್ಲ ಅಂತಂದ್ರು.
ಏನಾರು
ಹಂಗಾಗಿ.
ಅಕೆಯ. ರಸ್ ಚೆನ್ನಾಯ್ತಲ್ವ ಲಾವಣ್ಯ?
ರಸ್ ಚೆನ್ನಾಯ್ತು.
ನಮ್ಮೂರಿಗೆ ಬಂದಾರೆ ಅಂತವ. ಏನ್ ಬೇವಿನ ಮರ, ಬೇವಿನ ಮರ. ಇಲ್ಲಿಂದಿತ್ಲ ಬೇವಿನ ಮರ ಜಾಸ್ತಿ ನೋಡಿ.
ಒಮ್ಮೆ ಬೇವಿನ.
ದಾವಣಗೆರೆ.
ಮಹಾನಗರ ಪಾಲಿಕೆ ದಾವಣಗೆರೆ ಜ್ಞಾನದೇಗುಲ ದಾವಣಗೆರೆಗೆ ಸುಸ್ವಾಗತ.
ನಡಿ ಬಾವ, ಅಲ್ಲೆಲ್ಲಾರು ಹಾಕಂತೆ.
ಎಲ್ಲಿ? ಯಾಕಡೆ ಕೇಳು.
ಆ?
ಯಾಕಡೆ ಕೇಳಪ್ಪ? ಬಸ್ ಸ್ಟ್ಯಾಂಡು ಇಲ್ಲ ರೈಲ್ವೆ ಸ್ಟೇಷನ್.
ಹಾಕ್ತಾರೆ.
ಇದೇನೋ ಹಿಂಗಿತ್ತಲ್ಲ?
ಇದು ಟ್ರೈನ್ದು.
ಟ್ರೈನಿಂದ. ನಮ್ಮ ಅರಸೀಕೆರೆಯಲ್ಲಿ ಯಾಕೆ ಹಿಂಗ್ ಮಾಡಿಲ್ಲ?
ಯಾಕೆ ಮಾಡಿಲ್ಲ? ಮಾಡಿದ.
ಹಿಂಗೆ ಹೈಟು ಹಂಗೆ ಕಬ್ಬಣ ಎಲ್ಲ.
ಲಾವಣ್ಯ, ಮಾರ್ಕೆಟ್.
ಆ? ಮಾರ್ಕೆಟಾ? ತರಕಾರಿ ತಗೊಂಡೋಗೋಣ.
ಮಾರ್ಕೆಟ್ ಇದು.
ಚೆನ್ನಾಗಿ ಬಂದಿರಂಗಿತ್ತು ಮಳೆ ಇಲ್ಲಿಗೆಲ್ಲ.
ಓ, ಡೌನ್ ಅಲ್ವಾ ತಗ, ನೀರು ಒಳಗೆ ಬಂದವೆ.
ಏನು ಕಾರು ಒಂದು ಹಿಡ್ಕೊಂಡಿರ್ತೀಯಲ್ಲ ಉತ್ತರವ.
ಇದು ಡೌನ್ ಅಲ್ವೇನಾ? ಹಂಗೋಗಿ ನಿಂತವ ಅಷ್ಟೇ ಇರೋದನ್ನ ಹೇಳ್ದೆ. ನೀನು ಅದನ್ನ ಮಳೆನೇ ಬಂದಿತ್ತು ಅಂತ ಹೇಳೋದು ತಪ್ಪು.
ಇಲ್ಲಿ ಯಾವುದೋ ಶ್ರೀನಿಧಿ ಬೆಣ್ಣೆ ದೋಸೆ ಹೋಟೆಲ್ ಅಂತ ಇದೆ, ಅಲ್ಲಿಗೆ ಬಂದಿದ್ದೀವಿ. ಈಗ ಹೋಗ್ತಾ ಇದ್ದೀವಿ, ನೋಡಬೇಕು. ಬೆಣ್ಣೆ ದೋಸೆ ಅಂತಾನೆ ಅಂತ ಬಂದ್ವಿ.
ಬಂದಿವಲ್ವಾ?
ಬಂದ್ವಿ. ತಿಂಡಿಗೆ ಅಂತ ಕುತ್ಕೊಂಡಿದ್ವಿ. ಇಲ್ಲಿ ಚೆನ್ನಾಗಿರುತ್ತೆ ಅಂತ ಯಾರೋ ಹೇಳಿದ್ರು, ಹಂಗಾಗಿ ಇಲ್ಲಿಗೆ ಬಂದಿದ್ದೀವಿ. ನೋಡಬೇಕು. ನಮ್ಮ ಅಣ್ಣ ಇಲ್ಲಿ ಬೆಣ್ಣೆ ದೋಸೆ ಚೆನ್ನಾಗಿರುತ್ತೆ ಬಂದಿದ್ದೀವಿ. ನಾನೇ ಚೆನ್ನಾಗಿ ಕಾಣ್ತೀನಿ. ಕುತ್ಕೊಂಡು ಬಿಡಮ್ಮ, ನೀನೇ ಚೆನ್ನಾಗಿ ಕಾಣಿಸ್ತಿದ್ದೆ.
ಬೇರೆ ಉಂಟಾ? ಅದೆಲ್ಲ ಉದ್ದಕ್ಕಿದೆಯಲ್ಲ, ನೀನು ಹೋಗ್ತೀಯ?
ನಮ್ಮ ಅಮ್ಮ ಖಾಲಿ ದೋಸೆ ತಿಂತೈತೆ. ಚೆನ್ನಾಗಿದೆ ಕಣಮ್ಮ.
ಅವ್ರು ಫೋನ್ ಮಾಡಮ್ಮ ಮತ್ತೆ. ನೀನೆ ನಾ ಬರ್ಬೇಕಾದ್ರೆ ನನ್ನ ಟೀಚರ್ ಫೋನ್ ಮಾಡಿ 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 ತಲೆ ತಿಂತ ಇದ್ದೆ.
ದಾವಣಗೆರೆ ಬೆಣ್ಣೆ ದೋಸೆ. ಬೆಣ್ಣೆ ಏನು ಒಳಗೆ ಹಾಕಿದಾರ? ಹಂಗೆ ಹಚ್ಚುತ್ತಾರಾ? ಪಲ್ಯ ಚಟ್ನಿ ಎಲ್ಲ ಬಿಟ್ಟಿಯಲ್ಲಮ್ಮ, ಗೊತ್ತಾಗಲ್ಲ. ಪಲ್ಯ ಬೇಕಾ ರೀ? ಸುಮ್ಮನೆ ಯಾಕೆ ವೇಸ್ಟ್ ಮಾಡಬೇಕು? ವೇಸ್ಟ್ ಮಾಡಬಾರ್ದು ಕಣಮ್ಮ.
ಬುದ್ಧಿ ಮೊದ್ಲಿರ್ಲಿಲ್ಲ ಎದ್ದೋಗೋಗ.
ಯಾವಾಗ?
ಈಗ ಹೇಳ್ತೀನಿ.
ನನಗೆ ಎಷ್ಟು ಬೇಕು ಅಷ್ಟೇ ದೋಸೆನೇ ಹಾಕಿಸ್ಕೊಂಡು ಸಾಕು. ಅವು ನಿಮ್ಮವು, ಅವು ಅವನಿಗೆ ಹಾಕು ತಿಂತಾನೆ.
ಗಂಡಸ್ರು ತಿನ್ಬೇಕಪ್ಪ.
ನಾನು ತಾಂಡೆ.
ಎರಡೆರಡು ದೋಸೆ ಸುಸ್ತಾಗ್ತಿರಲ್ಲ.
ತಾಳಿ ಇನ್ನೊಂದ್ಸಲ ಹಾಕ್ಲಿ.
ನಾನು ತಾಂಡೀನಿ.
ಇಬ್ರು ಒಂದೊಂದು ಚೂಚೂರು ತಾಳ್ರಿ, ಯಾಕೆ ವೇಸ್ಟ್ ಮಾಡ್ತೀರಾ?
ನಾನು ಹೇಳಿ.
ಅರ್ಧ ಹಾಕ ನಾನು ತಿಂತೀನಿ.
ಆಯ್ತಣ್ಣ.
ನಾವು ಬಂದಿದ್ದು ಎಲ್ಲಿಗೆ ಅಂತಂದರೆ ದಾವಣಗೆರೆಗೆ. ಅಲ್ಲಿ ಸ್ವಲ್ಪ ಪರ್ಸ್ನಲ್ ಕೆಲಸ ಇತ್ತು, ಹಾಗಾಗಿ ಬಂದ್ವಿ. ಸೊ ಫ್ಲವರ್ ಮಾರ್ಕೆಟೆಲ್ಲ ತುಂಬ ಚೆನ್ನಾಗಿತ್ತು. ಹೂಗಳೆಲ್ಲ ಫ್ರೆಶ್ ಫ್ರೆಶ್ ಅಂತ ಅನ್ನಿಸ್ತಿತ್ತು. ನೋಡ್ತಿದ್ದಂಗೆ ತೊಗೊಬೇಕು ಅಂತ ಅನ್ನಿಸ್ತು. ಬಟ್ ರೇಟ್ ಕೇಳಿದ್ರಂತೂ ತಲೆ ತಿರುಗುತ್ತೆ. ಹಾಗಾದರೂ ಬಿಡೋಕ್ಕಾಗುತ್ತಾ? ಸ್ವಲ್ಪ ಜಾಸ್ತಿ ತೊಗೊಳೋ ಹೊತ್ತಲ್ಲಿ ಸ್ವಲ್ಪ ತೊಗೊಂಡು ಸುಮ್ಮನಾಗೋದು ಅಷ್ಟೇ. ಅದಾದಮೇಲೆ ಅಲ್ಲಿಂದ ಹೊರಟಿದ್ದು. ಇಲ್ಲೊಂದು ಗ್ಲಾಸ್ ಹೌಸ್ ಇತ್ತು, ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಹೊರಟ್ವಿ. ಇನ್ನು ತುಂಬ ಅಂತೂ ಇಂತೂ ಫೈನಲಿ ಓಪನ್ ಆಯಿತು. ಕುತ್ಕೊಂಡು ಕಾಯ್ದಿದ್ದಕ್ಕೂ ಸಾರ್ಥಕ ಆಯಿತು. ಈಗ ಟಿಕೆಟ್ ತಗೊಳ್ಳೋಣ ಅಂತ ಬಂದಿದ್ದೀವಿ. ಇವ್ರು ನೋಡಿದ್ರೆ ಕ್ಯಾಶು ಅಂತ ಇದ್ದಾರೆ, ಫೋನ್ಪೇ ಇಲ್ಲ ಅಂತ ಇದ್ದಾರೆ. ನೋಡಬೇಕು ಏನು ಮಾಡ್ತಾರೆ ಅಂತ. ಇನ್ನು ಜನ ಯಾರೂ ಇಲ್ಲ. ಫೈನಲಿ ಒಳಗಡೆ ಬಂದು
ಕ್ಯಾಮ್ರಾ ಸ್ಟಾರ್ಟ್ ಆತ.
ನೀವು ನಿಮ್ಗೆ ಏನ್ರಿ ಸಂಕಟ, ಸುಮ್ಮನಿರ್ರಿ, ನಾನು ಏನಾರು ಮಾಡ್ಕೊತೀನಿ. ಅಯ್ಯೋ, ಒಳಗಡೆ ಏನು ಇಲ್ಲ ಕಣ ಅಣ್ಣಯ್ಯ,
ತುಂಬ ತುಂಬ ಬರ್ಬೇಕು. ನಾನು ಹೋಗ್ತಾ ಅಂತಾನೆ ಬರಂಗಿದ್ರೆ ಬಾ, ಇಲ್ಲ ಹೋಗು.
ಬರೀ ಹೂವಿನ ಗಿಡ ಅಷ್ಟೇಯಾ.
ಇದೆಲ್ಲ ಎಷ್ಟು ಕೋಟಿ ಸುರ್ದಾನ.
ಎಷ್ಟಾರು ಸುರ್ಕಳಿತ, ನಮ್ಗೇನಾಗಬೇಕೈತಿ.
ಗಿಡನೇ.
ಗ್ಲಾಸ್ ಹೌಸ್ ಆ ವರ್ಷ ಇಲ್ವಾ ಗ್ಲಾಸ?
ಮಳೆಗೆ.
ಏನು ಮಾಡಿದಾರೆ ಗೊತ್ತಾ? ಎಲ್ಲ ಅಂಗಡಿಗೂ ಗ್ಲಾಸ ಫಿಟ್ ಮಾಡಿಸ್ತಾರಲ್ಲ, ಅದರಲ್ಲೆಲ್ಲ ಉಳಿತಾವಲ್ಲ ನಮ್ಮ ಪೀಸ್ ನಾವು ತಗೊಂಬಂದು ಇಲ್ಲಿ ಫಿಟ್ ಮಾಡಿದ್ದಾರೆ.
ಏನ್ ರೌಂಡ್ ಹೊಡಿಯೋಣ ಇಷ್ಟೇ.
ಬಾ ಅಲ್ಲಿ ಪಾರ್ಕ್ ಐತಿ, ಆಟ ಆಡಕ್ಕೆಲ್ಲ. ಬಾರ, ಜಾರ ಬಂಡಿ ಐತಿ, ಜಾರ ನೋಡುವ.
ಬಾರ ಜಾರಣ. ಆ ಥರ ಏನಿಲ್ಲ ನೋಡೋದು, ಬರೀ ಇಷ್ಟೇ. ನಾನೇನೇನೋ ಅಂದ್ಕೊಂಡಿದ್ದೆ, ಬಟ್ ಏನೂ ಇಲ್ಲ. ಬರೀ ಸ್ವಲ್ಪ ಪಾರ್ಕ್ ಇದ್ದಾವೆ, ಹೂವಿನ ಗಿಡ ಅದು ಇದು ಇದೆ. ಇನ್ನೇನು ಬಿಳಿ ದಾಸವಾಳ ನಮ್ಮ ಮನೆ ಹತ್ರನೇ ಇದೆ ಅಷ್ಟೇ, ಏನಿಲ್ಲ. ಸಣ್ಣ ಮಗ ಜೋಕಲ್ಲೇ ಆಡ್ತೈತೆ ನೋಡ್ರಿ.
ತಡಿ.
ದುಡ್ಡು ಕೊಟ್ಟಿಲ್ವಾ? ಆಗ್ಲಿ ಬಿಡು.
ನಮ್ಮ ಅಮ್ಮ ಹೂ ಕೀಳ್ಬೇಡ ಬೈಗಿದರು.
ಬಾರೆ.
ಇಲ್ಲ, ಬಿದ್ದಿದ್ದು
ಹೊರ್ಗೆ ಹೊರ್ಗಿರ್ಕೊಂಡು ಹೋದಳು.
ಈಗಿಡಿ.
ಬಿದ್ದಿತ್ತು ಕಣ.
ಬಾಬಾ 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 ಇದ ಬಂದನೋ ಬಂದನೋ ಬಾಬಾ ಬಂದನೋ.
ಹೊರ್ಗಿರ್ಕೊಂಡು ಹೋದಳು ಆಮೇಲೆ.
ನಾವು ಆ ದರ್ಶನ ಕೂತಾಳೆ, ಅಲ್ಲಿ ಅಷ್ಟು ದಿವ್ಸ ದಪ್ಪನೇ ಕೂತ್ಕೊತಾರೆ.
ಬಂದಿರೋದಕ್ಕೆ ಇದ್ನಾರು ಆಟ ಆಡ್ತಿದ್ದಾರೆ.
ಒಂದ್ 20
ಹಣೆ ಹಣೆ.
ಐತೆ ಸಣ್ಣದು ಇದು, ಸಣ್ಣದು ಇದು.
ಲವಣಿ ಎಷ್ಟು ಕೆಜಿ ಇದ್ದಾಳೆ?
ಈಗಿನೂ ಹುಟ್ಟಿ ಹೆಚ್ಚಿಗೆ ಬಂದೈತಿ. ಈ ಕಡೆ ಕೊಂಚ ತಿರುಗು ಈಗಿನೂ.
ಎಷ್ಟು ಕೆಜಿ ಇದ್ದಾಳೆ?
ಏ ಒಂದು 80 ಕೆಜಿ.
ಹ್ಞೂ, 80 ಸುಮ್ಮನೆ ಸಾಕು.
ಈಗ ಕಡಿಮೆ ಆಯ್ದಾಳೆ.
ಬಾವು ಮಾತ್ರ ನುಗ್ತಲ್ಲ.
ನನಗೆ ಚಿಂತೆ ಅಲ್ಲ.
ಏ, ಹರ್ಕೊಳಲ್ಲ.
ಓ
ಓ, ಇದು ಕೆಚ್ಚಿನ ಜನ, ಇದು ಕೆಚ್ಚಿನ ತೂಗ್ತಾರೆ ಕುತ್ಕಂತಾರೆ.
ಎದೋ ಆಯ್ತು, ಚೆನ್ನಾಗಿ ಆಟ ಆಡೋದು.
ಕರ್ಕೊಂಬರ್ಬೋದಾಯ್ತು, ಸ್ಕೂಲಿಗೆ ಹೋಗಲ್ಲ ಅಂದಿದ್ರು.
ಹ್ಮ್ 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 ಬಿಡು ಸಾಕು, ನೀನ್ ಕುತ್ಕೋ ಬಾ.
ಜನ ಬೇರೆ ಇದಾರ. ಇದ್ರ ಮೇಲೆ ಕುತ್ಕೊ ಲವೇ, ಇದ್ರ ಮೇಲೆ ಕುತ್ಕೊಳ ನೀರೆಲ್ಲ.
ಆ
ಹ್ಞೂ, ಕುತ್ಕೊಳ್ರ.
ಬಾ.
ಹ್ಞೂ, ಸಾಕು. ಇಂಥದ್ದಾಗಬೇಕು, ಇಂಥದ್ದಾಗಬೇಕು ಅಲ್ವೇನ್ರಪ್ಪ? ಸಣ್ಣ ಹುಡುಗ್ರು ಕೂತ್ಕೊಂಡು ಆಟ ಆಡೋ ಜಾಗದಾಗೆಲ್ಲ ದೊಡ್ಡ ಹುಡುಗ್ರು ಕೂತ್ಕೊಳ್ತಾರೆ.
ಸಣ್ಣ ಹುಡುಗ್ರು ಇಲ್ವಲ್ಲ ಅದಕ್ಕೆ.
ಹ್ಞೂ, ಅದು ನೀವೇ ಸಣ್ಣ ಹುಡುಗರು.
ಯಾವ ಇವ?
ನೀರ್ ನಿಂತ ಕಡೆ ಆಟದಿಲ್ಲ.
ನೋಡಿ.
ಲವಣಿ ಕೆರೆ ಪುಟ್ಟತಕ್ಕಳ.
ಕೆರೆ ಐತೆ, ಹಂಗ ಹೋಗ್ಬೇಕು.
ಅದೇ ಕೆರೆ, ಇದೇ ಕೆರೆ, ದಾವಣಗೆರೆ ಹತ್ತು ಬಾರಿ ಇದು ಮಾಡೋದು ಅದು.
ಏ ಏ, ನಂಗೆ ನೋಡಿದೆ ನಿಂತ್ಕೊಂಡು.
ಹ್ಞೂ, ಈಗ
ಹೆಂಗು ಆಟ ಆಡ್ಕೊಂಡಿತ್ತಲ್ಲ ಅಲ್ಲಿ. ಕೆರೆಗೇನ್ ಕಡಿಮೆ ಹಣ ಕಟ್ಟಿದಾರೆ ನಾಳೆ.
ಇದು ಸ್ಟ್ರೈಟ್ ವಾಕ್. ಚೆನ್ನಾಗಿ ಪರವಾಗಿಲ್ಲ, ಮಾಡ್ಬೇಕು ಸಾಕು.
ಅಲ್ವಾ?
ಇಡಿ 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 ಅಲ್ಲಿ.
ಇದ್ದಾಗ್ತದೆ.
ಎಲ್ಲ ನೋಡಿದ್ವಿ, ಚೆನ್ನಾಗಿದೆ, ಪರವಾಗಿಲ್ಲ ಅಂತ ಅನ್ನಿಸ್ತು. ಇವಾಗ ಅಲ್ಲಿ ಸ್ವಲ್ಪ ಎಕ್ವಿಪ್ಮೆಂಟ್ಸ್ ಎಲ್ಲ ಇಟ್ಟಿದ್ದಾರೆ, ಎಕ್ಸಸೈಸ್ ಮಾಡೋದೆಲ್ಲ. ಅವರಿಗೆ ಇಲ್ಲಿರೋರಿಗೆ ಎಲ್ಪ್ ಆಗುತ್ತೆ, ಹೊರಗಡೆಯಿಂದ ಬಂದು ನೋಡೋರಿಗೆ ಏನು ಅಂಥದ್ದಿದೆ ಅಂತ ಏನು ಅನ್ಸೋದಿಲ್ಲ. ಬರೀ ಒಂದು ಹೌಸ್ ಇದೆ ಅಷ್ಟೇ, ಓಕೆ ಓಕೆ ಅನ್ನೋದಿದೆ. ಇಲ್ಲಿರೋರಿಗೆ ಯೂಸ್ ಆಗುತ್ತೆ ಅಷ್ಟೇ. ಎಲ್ಲ ನೋಡಿಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಹಾಗೆ ಇನ್ನೊಂದೇನು ಗೊತ್ತಾ, ಮೈನ್ ರೋಡಲ್ಲಿ ಮ್ಯಾಪ್ ಹಾಕ್ಕೊಂಡು ಹೋಗ್ಬಿಡ್ಬೋದು. ಈ ಸಿಟಿ ಒಳಗಡೆ ಮ್ಯಾಪ್ ಹಾಕ್ಕೊಂಡ್ರೆ ಎಷ್ಟು ತಲೆ ತಿನ್ನುತ್ತೆ ಅಂತಂದರೆ, ಚಿಕ್ಕ ಚಿಕ್ಕ ರೋಡ್ಗೆಲ್ಲ ಲೆಫ್ಟು ರೈಟು ಲೆಫ್ಟು ರೈಟು ಹೇಳ್ತಿರುತ್ತೋ, ನಮ್ಗೆ ಎಷ್ಟು ಮಿಸ್ ಆಗ್ತಿತ್ತು ಅಂತಂದರೆ, ಈಗ ಗೊತ್ತಿರೋ ಸಿಟೀಲಿ ಹೆಂಗೋ ಹೋಗ್ಬಿಡ್ಬೋದು, ಈ ಹೊಸ್ದಾಗಿರೋ ಸಿಟೀಲಿ ಏನೂ ಗೊತ್ತಾಗ್ತಿರಲ್ಲ. ಬಟ್ ಅಲ್ಲೇ ಒಂದು ಸುತ್ತಿದ ಜಾಗನೇ ಸುತ್ತಿದ ಜಾಗನೇ ಒಂದು ನಾಲ್ಕೈದು ಸಲ ಸುತ್ತಿದ್ದೀವಿ. ನಮಗೇನೆ ನಗು ಬರ್ತಿತ್ತು. ಈ ಮ್ಯಾಪ್ ಸವಾಸನೇ ಬೇಡಪ್ಪ, ಅವ್ರು ಇವ್ರನ್ನ ಕೇಳ್ಕೊಂಡು ಹೋದ್ರೂ ಪರವಾಗಿಲ್ಲ, ಈ ಮ್ಯಾಪ್ ಕತೆ ಬೇಡ ಅಂತ ಅನ್ನಿಸ್ಬಿಡ್ತು. ಅಷ್ಟು ಬೇಜಾರಾಗೋಗ್ಬಿಡ್ತು. ಸೊ ಮತ್ತೆ ಅಲ್ಲಿಂದ ಎಲ್ಲ ಕೆಲಸ ಮುಗಿಸ್ಕೊಂಡು ರಿಟರ್ನ್ ಊರ ಕಡೆಗೆ ಹೊರಟ್ವಿ. ಎಲ್ಲ ಗ್ಲಾಸ್ ಕ್ಲೋಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅಮ್ಮ ಇದ್ದ ಒಂಚೂರ ಮೊಸರನ್ನ. ಇವಾಗ ಊಟ ಮಾಡ್ಕೊಂಡು ಹೊರಡ್ಬೇಕು, ಟೈಮ್ ಆಗೋಯ್ತು.
ಅವನು ಆ
ಮುಖ ಅಂತೂ ಹೆಂಗಾಗೋಗಿದೆ ಅಂತಂದರೆ, ಬೆಳಗ್ಗೆ ದಾವಣಗೆರೆಯಲ್ಲಿ ಬೆಣ್ಣೆ ದೋಸೆ ತಿಂದಿದ್ದು ಬಿಟ್ಟರೆ ಇನ್ನೆಲ್ಲೂ ನನಗೆ ಊಟ ಮಾಡಬೇಕು ಅಂತಲೇ ಅನ್ನಿಸ್ಲಿಲ್ಲ. ಯಾಕಂತಂದರೆ ಅದೇನೋ ಸೆಟ್ ಆಗಲ್ಲ ಅಂತಾರಲ್ಲ, ಹಂಗೆ ನನಗೆ ಯಾಕೋ ಊಟನೇ ಸೇರಲಿಲ್ಲ. ಮತ್ತೆ ಬಂದು ನಾವು ಇಲ್ಲಿ ಯಾವುದೋ ಒಂದು ನಂದಿ ಗ್ರ್ಯಾಂಡ್ ಅಂತ ಇತ್ತು, ಅಲ್ಲಿ ನನಗೆ ಯಾಕೋ ಕ್ಲೀನ್ ಅಂತ ಅನ್ನಿಸ್ತು, ಊಟ ಮಾಡ್ಬೋದು ಅಂತ ಅನ್ನಿಸ್ತು, ಅಲ್ಲಿಗೆ ಊಟಕ್ಕೆ ಬಂದ್ವಿ. ನಾವು ಊಟಕ್ಕೆ ಹೋಗುವಷ್ಟರಲ್ಲಿ ಲೇಟ್ ನೈಟ್ ಆಗಿತ್ತು. ಅಲ್ಲೇ ಇನ್ನೊಂದು ಸ್ವಲ್ಪ ಹೊತ್ತಾಗಿದ್ರೆ ಇದನ್ನೂ ಕೂಡ ಕ್ಲೋಸ್ ಮಾಡಿಬಿಡೋರು. ಹಾಗಾಗಿ ಬೇಗ ಬೇಗ ಊಟಕ್ಕೆ ಬಂದ್ವಿ. ಅವರು ಅಲ್ಲೇ ಅವಸರ ಮಾಡ್ತಿದ್ರು, ಬೇಗ ಹೇಳಿ ಮೇಡಮ್, ಬೇಗ ಹೇಳಿ ಅಂತ. ಇನ್ನೇನು ನಮ್ಮ ಮಾಮೂಲಿ ರೈಸು ಅದು ಇದು ರೋಟಿ ಎಲ್ಲ ತೊಗೊಂಡು ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಊರ ಕಡೆಗೆ ಹೊರಟ್ವಿ. ಇವತ್ತಿನ ದಿನ ಇದಾಗಿತ್ತು. ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ ಈ ವಿಡಿಯೋ. ಸೊ ಇನ್ನು ಯಾರೆಲ್ಲ ನನ್ನ ವಿಡಿಯೋಗೆ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲದೆ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಬಾಯ್.